ಹಾಯ್ ಹಲೋ ನಮಸ್ತೆ, welcome back to another funny reaction video. So ಇವತ್ತು ಒಂದು ಫನ್ನಿ ವಿಡಿಯೋನ ತಂದಿದ್ದೀನಿ. ಸೊ ಆ ಒಂದು ವಿಡಿಯೋಗೆ ಇದೀಗ ನಾವು ರಿಯಾಕ್ಟನ್ನು ಮಾಡುವ. ಸೊ ಒಂದು ಕಡೆ ಇದೀಗ ಬಿಗ್ ಬಾಸ್ ನಡೀತಾ ಇದೆ, ಆಲ್ಮೋಸ್ಟ್ ಇದೀಗ ಫಿನಾಲೆ ವಾರಕ್ಕೂ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಅದನ್ನು ಒಂದು ಕಡೆ ಇದೀಗ ಸೈಡ್ ಇಡುವ. ಇನ್ ಕೇಸ್ ಏನಾದರೂ ಬಿಗ್ ಬಾಸಿಗೆ ಇದೀಗ ನರಸಿಂಹರಾಜು ಬಳ್ಳಾಪುರ ಅವರು ಏನಾದರೂ ಬಂದಿದ್ದರೆ ಸೊ ಯಾವ ರೀತಿ ನಡೀತಾ ಇತ್ತು ಅಂತ ಒಂದು ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿದೆ. ಆ್ಯಂಡ್ ಅದರ ಒಂದು ಲಿಂಕನ್ನು ಕೂಡ, ಆ ಒಂದು ಯೂಟ್ಯೂಬ್ ಚಾನಲ್ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡೆಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಆ ಒಂದು ವಿಡಿಯೋಗೆ ನಾವು ರಿಯಾಕ್ಟನ್ನು ಮಾಡುವ. ಸೊ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಚಾಲೂ ಮಾಡುವ. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನರಸಿಂಹರಾಜು ಬಿಗ್ ಬಾಸ್ ಅಂತ ಇದೆ. ಸ್ಟಾರ್ಟ್ ಮಾಡುವ. ಆ್ಯಂಡ್ ಇಯರ್ಫೋನ್ ಹಾಕೊಂಡು ನೋಡ್ರಿ, ಓಕೆನಾ? ಸೊ ಕೇರ್ಫುಲ್ ಆಗಿ. ಸ್ಟಾರ್ಟ್ ಆಯಿತು.
ಯಾರು ಹೇಳಿ ನೀವು?
ಓಕೆ, ಕಂಟೆಸ್ಟೆಂಟ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಓಕೆನಾ?
ನಾನ್ ಕಣೋ ಕಂದ.
ಯಾರು ಹೇಳಿ?
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು
ಎತ್ತೋದ್ರು ಆ ನನ್ನ ಮಕ್ಳೇ.
ಅಣೆ ನಾನ್ ಸುನಂದಮ್ಮ. ನಾನ್ ರೀ ಲಲ್ಲಿ. ನಾನ್ ಸೋಮಣ್ಣ. ನಾನ್ ರತ್ನಿ ತಮ್ಮ. ನಾನ್ ರಾಜಾಜಿನಗರದಿಂದ ಗುಂಡ.
ನಾನ್ ಪಾರ್ವತಿ.
ಕಿಲಿ ಕಿಲಿ ಕೋಮ್ಲಾ.
ಬರೇ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು.
ಆಲ್ಮೋಸ್ಟ್ ಎಲ್ಲ ಕಂಟೆಸ್ಟೆಂಟ್ಸ್ ಹಿಂಗೆ ಇರಬೇಕಲ್ಲ, ಬಿಗ್ ಬಾಸ್ ಹೋಗಿದ ನಂತರ ಎಲ್ಲ ಮಾತಾಗಿದ ನಂತರ. ಸೊ ಅವ್ರ ಮನಸ್ಸಿನಲ್ಲಿ
ಇದು ಎಂತದು ಯಾವ್ದೋ ದೇವಸ್ಥಾನ ಹೊರಟಿದ್ದು ಅವ ಅಂತಾರ ಇಂಥವ್ರಿಗೇನು.
ಬೆಳಗ್ಗೆ ಎಂಟು ಐದು.
ಓಕೆ, ಡೇಟ್ ಟು ಹಾಂ ಎಂಟು ಐದು ಎ ಎಮ್ ಬೆಳಿಗ್ಗೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿಲ್ಲ, ಓಕೆನಾ?
ಓ ಓ ಎದ್ದ ನನ್ನ ಮಗ ಅಂತ ಸಹಾಯ ಏನು ಶುರು.
ಕಂದ
ಚಾಯ್ ನಾಯ್ಕೆ ಈ ನನ್ನ ಮಗ ಬೆಳ ಬೆಳಗ್ಗೆ ಕೇಳ್ಬೇಕು.
ಬೋಳಿ ಮಗನ ದೊಡ್ಡ ಸ್ಕೋಪ್ ನನ್ನ ಮುಂದೆ ನೀನು ತೊಳ್ಕಣ ಕೈ ಇಲ್ದಂಗ್ ಮಾಡ್ಬಿಡ್ತೀನಿ. ನನ್ನ ಶಕ್ತಿ ಬಗ್ಗೆ ಗೊತ್ತಾಯ್ತಲ್ಲ ನಿನ್ಗೆ.
ಏನ್ ಬಂದಿದ್ ಬೆಳ ಬೆಳಗ್ಗೆ ಇವಾಗ ಬೈಸ್ಕೊಳ್ಳೋದು ಇವ್ರು ಬರೇ ಮಾತು ಹೆಸರು.
ಓಕೆ, ಬೆಳಗ್ಗೆ ಬೆಳಗ್ಗೆ ಬೈಸ್ಕೊಂಡು ಸುಮ್ಮನೆ ಬೈಸ್ಕೊಂಡ್ರು ಅನ್ಕೊಳ್ತೀನಿ.
ಮಾಡ್ತೀನಿ, ಸ್ಟಾರ್ಟ್ ಇಲ್ದಂಗ್ ಮಾಡ್ತೇನೆ.
ಯಾರಿಗೋ ಬೈತಿದ್ಯಾ ಕಂದ? ಯಾರಿಗೋ ಬೈತಿದ್ಯಾ?
ಇದೆಯಾ?
ಇಲ್ಲಿ ಯಾರೋ ನಮ್ಮ ಯಾರೋ ಒಬ್ರು ಹೋದ್ರೆ ಅವ್ರಿಗೆ
ನಿನ್ ಬಾಯಿ ಮಣ್ಣಾಕ ಲೋಪ ಸುಳೆ ಮಗನ, ನಿನ್ ಬಾಯಿಗೆ ಹೋಗದ
ಅವನಿಗೆ ಕೇಳಿಸಿ.
ಏಕೋ ಬೇಜಾರಾಗಿದ್ಯಾ?
ಗ್ಯಾರಂಟಿ ಇವತ್ತು ಆಚೆ ಕಡೆಗೆ ಚಾಪೆ ಗ್ಯಾರಂಟಿ.
ನನ್ನ ಎದುರು ಹಾಕೊಂಬೇಡ
ಅಯ್ಯೋ ರೇಖೆ ಮುಟ್ರು.
ಓಕೆ,
ಬೆಳಗ್ಗೆ
ಬೆಳಗ್ಗೆ ಒಂಬತ್ತು ನಲವತ್ತು.
ಒಂಬತ್ತು ನಲವತ್ತು.
ಸಾರು ಏನ್ ಮಾಡಿದಿಲ್ಲ ಮಗ ಸಾರು?
ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ನಿಮ್ಮ ಅವ್ರು ಹೋಗಿ ರೇಷನ್ ಕೊಡ್ಬಿಟ್ಟು ನೀನು.
ನೀ ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರೆ ನೀನ್ ಏಳ್ ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನ್ ಏಳ್ ತಿಂದ್ಬಿಟ್ಟಿ ನನಗೆ ಮಕ್ಕುಗಿ ನಾನು ನೋಡು.
ಥು.
ಊಟನೂ ಬೇಡ ಏನು ಬೇಡ, ಹೋಗ್ರ ಪಿಗ್ಗೆ ತಗೊಂಡ್ ನಿಮ್ಮ ಅವ್ವ ತಿನ್ಕ ಹೋಗಿ ನೀ ತಾಯಿನಾಕ.
ಕಂದ
ಪಾಪ ಊಟ ಕೇಳಿ ಕೇಳಿರ್ತಾ ಬೆಳಗ್ಗೆ ತಿಂಡಿ. ಓಕೆ.
ಓ
ನನಗೆ ರೇ, ನನಗೆ ಬೆಳಿಗ್ಗೆ ಅವರೆಕಾಳು ಉಪ್ಪಿಟ್ಟು ತಿಂದಿದ್ದು ಹಂಗಂಗೆ ಬತ್ತಾಯ್ತಲೇ.
ಹ್ಮ್.
ಅದಕ್ಕೆ ನಾವೇನ್ ಮಾಡೋಣ? ಬಂದು ಇದು ಬಟ್ಟೆ ತುರ್ಕನ ಬರ್ಬಾರ್ದು ಅಂತ
ಲೇ, ಅವರೆಕಾಳು ತಿಂದಿದ್ದೆ ಕಣ, ಹಂಗಂಗೆ ಬತ್ತೈತೆ.
ಏನ್ ಮಾಡೋದು ಹೇಳಿ ನಾವು?
ಜಲ್ಡೆ ಹಿಡಿಬೇಕು ಕಣೋ,
ಆ
ಜಲ್ಡೆ ಜಲ್ಡೆ ಹಿಡಿಬೇಕು, ಕಾಳೆಲ್ಲ ಹಂಗೆ ಬಂದ್ಬಿಡೈತೆ.
ನೀವು ಬಾತ್ರೂಮ್ ಹೋಗಕ್ ಬಂದು ನಾನು ಜಲ್ದಿ ಹಿಡಿಯೋಣ,
ಜರಡೆ ಮೀನ್ಸ್ ಗಾಳ್ ಗಾಳ್ಸೋದು, ಓಕೆನಾ?
ಅಲ್ಲಪ್ಪ,
ಊಟ ಮಾಡ್ಬೇಕು.
ಬಾತ್ರೂಮಿಗೆ ಜಲ್ಡೆ ಇಕ್ತಿದೀನಿ, ಅದ್ರೊಳಗೆ ಹೋದ್ರೆ ಕಾಳು ಎಲ್ಲ ಬೇರೆ ಆಗುತ್ತೆ, ಇನ್ಮೆ ಮಿಕ್ಕಿದ್ದೆಲ್ಲ ಬೇರೆ ಆಗುತ್ತೆ.
ಹಾ
ಕಾಳು ತಿರ್ಗಾ ಬೆಳಗ್ಗೆ ಸಾರು ಮಾಡ್ತೀವೋ.
ಅಯ್ಯೋ ಅಯ್ಯೋ ಇನ್ನ ಅನ್ನನು ಬೇಡ ಬರಮತಕ್ಕ ಇದೆ ಊಟ ಊಟ ಬೇಡ ತಕ್ಕ ಬಾ ಇಲ್ಲಿ.
ಬೆಳೆ ಸರ್ ಬೇಡ ಅಂತ ಈಗ.
ಸ್ವಾಮಿಗಳೇ ನಮಸ್ಕಾರ, ನಮಸ್ಕಾರ, ನಿಮ್ ಪಾದಕ್ಕೆ ನಮಸ್ಕಾರ.
ಅಲ್ಲಪ್ಪ.
ನಮಸ್ಕಾರ. ಓಕೆ, ಹನ್ನೊಂದು ಹತ್ತು. ಸೊ ವಿಡಿಯೋ ಮಾತ್ರ ಅಲ್ಟಿಮೇಟ್ ಕ್ರಿಯೇಟ್ ಮಾಡಿದ್ದಾರೆ, ಓಕೆನಾ? ಸೊ ಕಾರ್ಟೂನ್ ವಿಡಿಯೋ ಬೆಂಕಿ. ಸೊ ಚಾನಲ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸೊ ನೋಡಿರಿ. ಆ್ಯಂಡ್ ನಾನು ಒಂದೇ ವಿಡಿಯೋ ತೊಗೊಂಡು ಬಂದಿರೋದು. ಸೊ ಈ ವಿಡಿಯೋನು ಕೂಡ ಕಂಪ್ಲೀಟ್ ನೋಡಿಲ್ಲ, ಅರ್ಧ ಏನೋ ನೋಡಿದೆ.
ಬೆಳಗ್ಗೆ ಹನ್ನೊಂದು ಹತ್ತು.
ಓಕೆ, ಹನ್ನೊಂದು ಹತ್ತು.
ಹ್ಮ್ ಆಯ್ತೇನಕ್ಕ ಇದು ಕಾಫಿ.
ಓಕೆ, ಕಾಫಿ ಬೆಳಗ್ಗೆ ಕಾಫಿ ಕೇಳ್ತವ್ರೆ.
ಅವರಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಅಕ್ಕಿ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ.
ಏಯ್ ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ಏಯ್ ನೀನ್ ಒಬ್ರು ಕೊಟ್ಟಿದ್ಯಾ ನೀನು? ಅಲ್ಲ, ನೀನ್ ಅಪ್ಪ ಅಮ್ಮ ಕೊಟ್ಟಿದ್ಯಾ ನೀನು? ಏನಪ್ಪ ಇದು ಕರ್ಮ ನಮ್ದು.
ಅಕ್ಕಿ ಇಯರ್ಫೋನ್ ಹಾಕೊಳ್ಳಿ ಅಂದಿದ್ದು, ಓಕೆನಾ?
ಮೂವತ್ತು ಕೆಜಿ ಮಟನ್ನು, ಆರ್ನೂರು ಕೆಜಿ ಚಿಕನ್ನು,
ಹ್ಞೂ ಮೂವತ್ತು ಕೆ ಜಿ ಮಟನ್ನು, ಆರುನೂರು ಕೆ ಜಿ ಚಿಕನ್ನು. ಓಕೆ, ಇದು ಲಕ್ಸುರಿ ಬಜೆಟ್, ಓಕೆನಾ?
ಒಂದು ಬಾಕ್ಸು ಐಸ್ ಕ್ರೀಮು, ಆಮೇಲೆ ಬೀಡ ತಗೊಂಡು ಬಾ.
ಒಂದು ಬಾಕ್ಸ್ ಐಸ್ ಕ್ರೀಮು, ಬೀಡ.
ನೀನ್ ಕರೆಕ್ಟ್ ಆಗಿ ನೀನ್ ಕರೆಕ್ಟ್ ಆಗಿ ನಿನ್ ಅಮ್ಮನ್ ನಿನ್ನ ಅಮ್ಮನ ನಿನ್ನ ನಿನ್ನ ಇಷ್ಟೆಲ್ಲ ಐಟಮ್ ಯಾವ ಒಳ್ಳೆ ಮಗ ಕೊಡ್ತಾನಲ್ಲ, ಸುಳ್ಳು ಮಿಂಟ್ರಿ ಹುಟ್ಟಿದ್ ನನ್ನ ಮಗನೇ.
ಹಾ
ಏ ಲಕ್ಸುರಿ ಬಜೆಟ್ ಅಲ್ಲ, ಅಷ್ಟೆಲ್ಲ ಕೊಡಲ್ಲ, ಓಕೆನಾ?
ಏ ತಡಿಯ ತೊಳೆಲ್ಲ, ಇದ್ರ ಮೇಲೆ ಗುಂಜಾಡ್ದಂಗೆ ಆಡ್ಬೇಡ ನೀನು. ಈಗ ನೀನು
ಹಾ
ಓಕೆ, ಇವಾಗ ಲಕ್ಸುರಿ ಬಜೆಟ್ ಹೋಯ್ತು. ಸೊ ಕಂಟೆಸ್ಟೆಂಟ್ ಇವಾಗ ಬೈತಾರೆ.
ನೀನೊಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನಿ ನನ್ನ.
ಹಾ
ಅವರಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ.
ಏ ಇಲ್ಲಿ ಬೆಂಕಿ.
ನಮ್ಮನ್ನ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತಿರಲ್ಲ ಒಂದೇ ಸಮ, ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ.
ಬೆಳಗ್ಗೆ ಹನ್ನೊಂದು ನಲವತ್ತು.
ಓಕೆ, ನಾಮಿನೇಷನ್ ಇದೆ.
ಈ ಮನೆಯಲ್ಲಿ ಇರಲು ಅರ್ಹತೆ ಇಲ್ಲದ ಇಬ್ಬರು ಸದಸ್ಯರ ಹೆಸರನ್ನು ಸೂಕ್ತ ಕಾರಣಗಳೊಂದಿಗೆ ಈ ಕೂಡಲೇ ತಿಳಿಸಿ.
ಇಲ್ಲದ ಇಬ್ಬರು ಸದಸ್ಯರು.
ಲಕ ಲಕ ಸ್ವಾಮಿ.
ಲಕ್ಕ ಸ್ವಾಮಿ ಒಂದು ಓಟು.
ಕಾರಣ
ಬರೇ ಮಾತು ಎತ್ತಿರ ಕೈಯಿಂದ ಮಾಡ್ತೀನಿ, ಸ್ಟಾರ್ಟಿಂಗ್ ಮಾಡ್ತೀನಿ.
ನಿಮ್ಮ ಎರಡನೆಯ
ಲಕ್ಷ್ಮಮ್ಮ
ಈ ವಾರ ಮನೆಯಿಂದ ಹೊರಹೋಗಲು ನೇರವಾಗಿ ನಾಮಿನೇಟ್ ಆಗಿದ್ದಾರೆ.
ಲಕ್ಷ್ಮಮ್ಮ ಮೀನ್ಸ್ ಲಲ್ಲಿ ಆಗಿದ್ದಾರೆ.
ನೀವಿನ್ನು ಹೊರಡಬಹುದು.
ಓಕೆ ಇಬ್ರು.
ನಿನ್ ಬಾಯಿಗ್ ಮಣ್ಣಾಕಲ್ಲ.
ಸೊ ನಾಮಿನೇಷನ್ ಆದ ನಂತರ ಯಾರ್ಯಾರು ನಾಮಿನೇಷನ್ ಡಿಸ್ಕಸ್ ಆಯಿತು ಆ್ಯಂಡ್ ನಾಮಿನೇಟ್ ಮಾಡಿದ್ದಕ್ಕೆ ಸೊ ಬೈತವ್ರೆ.
ಮಗ್ನೆ.
ಅಯ್ಯ ನಿಮ್ಮ ಕುಡ್ಕ್ ಮುಂಡೆ ನಿಮ್ಮ ಏಳ್ ಮಿಂಟ್ರಿ ಬಿಟ್ಟು ಕುಡ್ದು ಬಿಡ್ದ ನಿಮ್ಮ ನನಗೆ.
ಅಣ್ಣ, ಓ ನರಸಿಂಹಣ್ಣ, ಓ ಓ ಓ ಓ ಅಲ್ಕ ಮತ್ ಮಾತಾಡ್ಬಾರ್ದು ಏನ್ ಕಣ?
ಪಾಪ ಇವಳು ಮಾತಾಡ್ಬಿಟ್ಟು ಈಗ ಅವನಿಗೆ ಮಾತಾಡ್ಬಾರ್ದು ಅಂತ.
ಏನ್ ಏನ್ ಮಾತಾಡೋದ್ ನೀನು?
ಈ ತರ ಹಲ್ಕ ಮತ್ ಮಾತಾಡ್ಬಾರ್ದು ಅಂತ ಗೊತ್ತಾಗಲ್ವ ನಿನ್ಗೆ?
ನೀ ಎಷ್ಟ್ ಜನ ಕೊಟ್ಟಿದ್ದ ನಿಮ್ಮ ಚಿನ್ನಾಲ್ ಮುಂಡಿನ? ಈಗ ನೀನೆಲ್ಲ ಫೋನ್ ಹೇಳಿದ್ದು
ಏನಂತ?
ಏನಂತ ಹೇಳಿದಳು? ಓ ತಲೆ ಕೆಟ್ಟ ಸಿಗ್ತಾರಪ್ಪ ಇವ್ರ ತಾಯಿನ.
ಓಕೆ, ಸೊ ಒಬ್ರು ನಾಮಿನೇಟ್ ಈಗ ನರಸಿಂಹಣ್ಣ.
ಏನ್ ಮಾಡೋದು ಇವ್ರು?
ಸೊ ಗೊತ್ತಾಯ್ತು ಆ, ಅಲ್ಲಿ ನಾಮಿನೇಟ್ ಮಾಡಿದೆ. I think display ತೋರಿಸಿದ್ರು.
Narasimha Ballapura.
ಸ್ವಾಮಿ ಎರಡು
ತಿಕ್ಲಿಡ್ದೇನ ನನಗೆ.
ನಿಮ್ಮ ನೀನ್ ನಮ್ಮ ಸ್ವಾಮಿಗೆ ನಾ ಲಂಗಡ ಈ ಮಗನೇ.
ಏ ಮುಚ್ಚ ಬಾಯಿಲೆ ಸೋ ಮಗ್ನೆ.
ಯಾ ಕಿತ್ತೋಗಿರವು ಹಳೇವು. ಹ್ಮ್ ಚಪ್ಲಿ. ಹ್ಮ್.
ಓ ಹಂಗ ಆಯ್ತು ಬಿಡು. Narasimha Ballapura.
ಇಲ್ಲಿ ಮೂರು ಮೂರು ಓಟ್. ಓಕೆ, ಏ ಪಾಪ ಗುರು, ಎಲ್ಲರೂ ಕೂಡ ಟಾರ್ಗೆಟ್ ನಾಮಿನೇಷನ್ ಇದು, ಓಕೆನಾ?
ಕಿತ್ತೋಗ್ ಮುಂದಾರ ನಿಮ್ಮ ಅಮ್ಮ ನೀನು.
ಓಯ್.
ಓಯ್ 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 ಅಂತ ನಾಯಿ ಅಂದಂಗ್ ಅಂತೀಯ.
ಲೌಡ್ ಮಾತಾಡ ನೋಡಿ, ಅವ್ರೆಲ್ಲ ಒಂದೇ ಗುಂಪು ಏನಾರ ಇವ್ರದು.
ನರಸಿಂಹಣ್ಣ.
ಎಲ್ಲ ಒಂದೇ ಗುಂಪು. ನಾಲ್ಕು ಓಟು. ಓಕೆ,
ತಿರ್ಗಾ ಊರ್ದು
ಊರ್ದು ಊರು ಬಾಗಿಲ ಆಗ್ತೈತಿ, ಅದ್ರಲ್ಲಿ ಚಿಮ್ನೆಣ್ಣೆ ಹಾಕ್ತವ್ರು ಹೇಳಿ ಬೈತಾವನೆ. ಓಕೆ,
ತಾಯಿನ.
ಸಂಜೆ ನಾಲ್ಕು ಐವತ್ತೈದು.
ನಾಲ್ಕು ಐವತ್ತೈದು. ಓಕೆ.
ಕಂದ,
ಓ
ಎಲ್ಗೋಗ್ತಿದ್ಯಾ?
ಬಾತ್ರೂಮ್ ಬಾತ್ರೂಮ್
ಯಾಕೋ?
ಅರ್ಜೆಂಟ್ ಆಗೈತೆ.
ನೀನು ಜಲ್ಡೆ ತಗೊಂಡಿದ್ಯಾನ? ನೀನು ಜಲ್ಡೆ ತಗೊಂಡೋಗೋ.
ಜಲ್-
ಅಲ್ಲ ಕಣ, ಜಲ್ಡೆ ತಗೊಂಡ ಕಾಳು ಕಡ್ಡಿ ಎಲ್ಲ ವೇಸ್ಟ್ ಮಾಡ್ಬೇಡ, ಸುಮ್ನೆ ಏನಕ್ಕೆ ವೇಸ್ಟ್ ಮಾಡ್ತೀಯ?
ಓಯ್ ಬಾಬಿಟ ಹೊರಗಡೆ ಹೋಗ್ತಾರ ನಾನು.
ಹ್ಞೂ, ಜಲ್ಡೆ ಒಳಗ್ ಮ- ಹಾಕು, ಆಮೇಲೆ ನೀರಲ್ಲಿ ಜಾಲ್ಸು.
ಹಾ.
ನೀರಲ್ಲಿ ಜಾಲ್ಸ್ಬಿಟ್ಟು ಕ- ಮಿಕ್ಕಿದ್ ಕಾ- ಕಾಳು ಕಡ್ಡಿ ಏನ್ ಬರುತ್ತೋ ಅದನ್ನ ವಾಪಸ್ ತಾಂಬ.
ಏನ್ರಾಗೆ?
ಅದೇ ಜಲ್ಡೆ ಒಳಗೆ ಕಕ್ಕ ಮಾಡು.
ಹಾ.
ಕಕ್ಕ ಮಾಡ್ಬಿಡು, ಅದೇ ನೀರಾಗ ಹಿಂಗ್ ಜಾಲ್ಸು.
ಅದಕ್ಕೆ ಇಯರ್ಫೋನ್ ಹಾಕೊಳ್ಳಿ ಅಂದಿದ್ದು, ಓಕೆನಾ?
ಹಾ.
ಆ, ಇದೆಲ್ಲ ಹೋಗುತ್ತೆ, ಕಾಳು ಕಡ್ಡಿ ಮಿಕ್ಕುತ್ತರ ತಗೊಂಬಂದ್ ಮನೆಗ್ ಕೊಡು, ಸಾರ್ ಮಾಡ್ತಾರೆ.
ಏಯ್, ನೀನು ನೀನು ಅಲ್ಲ ಅನ್ನ ತಿಂತ ಏಳು ತಿಂದ ಮಾತಾಡ್ತಾ ಇದ್ದೆ ನೀನು. ಕಾ ಏಸ್ಕೊಂಡು ಜಲ್ದಿಡ್ಕೊಂಬರ ನಾವು. ಒಳ್ಳೆ ತೋಟದ ಸ್ವಾಮಿ.
ಹತ್ರ ಹತ್ರ ಬಂದ್
ಓಕೆ, ನೈಟಾ?
ಬಿಡಿ. ಎಷ್ಟು ಎಷ್ಟು ಜನಕ್ಕೆ ಹಿಂಗೆ.
ಓಕೆ, ಲೈಟ್ ಆಫ್ ಆಯಿತು. ನೈಟ್
ರಾತ್ರಿ ಒಂಬತ್ತು ನಲವತ್ತು.
ನೀನ್ ಮತ್ತೀಗ ಹೆಂಗಸ್ರು ಮನೆ ಕಂಡಿರ್ತಾವ, ಊಸ್ ಬಿಟ್ಕೊಂಡು ಅಲ್ಲೇ ಮನೆ ಕಂಡಿದ್ದೇನೋ.
ಏನ್ರಿ ನೀವು ಬಾಳ ಮಾತು ಇಲ್ಲಿ ಬಾಯಿ ಒಳಗೆ ಕುದಿಸ್ಬಿಟ್ಟಿಲ್ಲ.
ಅಲ್ಲ ಕಣೋ, ಪಂಚೆ ಉಟ್ಕೊಂಡವ
ಯಪ್ಪ, ಸೀರಿಯಸ್ಲಿ
ಅಮ್ದಿರತ್ತ ಮನೆ ಕಂತೆಲ್ಲ ಅರ್ಧ ರಾತ್ರಿಗೆಲ್ಲ ಬಿಚ್ಕೊಂಡ್ ಅದೆಲ್ಲ ಇದಾಗಿ ಎಲ್ಲ ಮೇಕೆ ಅವ್ರು ನೋಡ್ಕೊಂಡು ಬೆಳಗ್ಗೆ ನಿನ್ ದರ್ಶನ ಮಾಡ್ಬೇಕನ.
ನಮ್ಮನ್ನ ನಮ್ಮ ಹೆಂಗಸರಿಗೆ ಗೊತ್ತಿಲ್ವಲ್ಲ, ಎಲ್ಲ ಎಲ್ಲ ಪೂರ್ತಿ ನೀನ್ ಹೇಳ್ತೀಯಲ್ಲ ಹಂಗಾದ್ರೆ ನನ್ನ ನೆಂಟ್ರ ನೀನು ಲೆಕ್ಕ ಕುಡ್ದ್ಬಿಟ್ಟು ಯಾರಿಗ ತಲೆ ತಿನ್ಕೊಂಡ್ ಕಾಣೋದು.
ಲೇ ನರಸಿಂಹ,
ಓ ನಮ್ ಕೆತ್ತೋದ್ರು ಬರೀ ಇವ್ರು ಹಿಂಗೆ ಹೇಳ್ತಾರಲ್ಲ ನಮ್ ಮನೆ ತೊಗಿಯಾಗ.
ನರಸಿಂಹ,
ನಮ್ಮ ನರಸಿಂಹ ಗುಂಜಿಕವು ನಮ್ಗೆ ತಲೆ.
ಅವೆಲ್ಲ ಗೊತ್ತಿಲ್ಲ, ಮನೆಯಿಂದ ಈಚೆಗ್ ಬಾ.
ಏನಪ್ಪ ಇದು ಕರ್ಮ ನಮ್ದು.
ಓಕೆ, ಡಿಸ್ಕಸ್ ಮಾಡ್ತವ್ರೆ ಗುಂಡಾ ಅಂಡ್ ನರಸಿಂಹರಾಜು.
ಎಂಟು ಐದು.
ಅಣ್ಣ, ಹೊಟ್ಟೆ ನೋವಾಯ್ತಲ್ಲ, ಏನಣ್ಣ ಏನಣ್ಣ ಔಷಧಿ ಹೇಳಣ್ಣ ಹೊಟ್ಟೆ ನೋವಿಗೆ?
ಹೊಟ್ಟೆ ನೋವಿಗೆ ಮೆಡಿಸಿನ್. ಓಕೆ,
ಹೊಟ್ಟೆ ನೋವಿಗೆ ಸೋಡಾ ಕುಡೀರಿ, ಸೋಡಾ ಕುಡೀರಿ. ಆಮೇಲೆ ಗುಳ್ಕನ್ನು ಗುಳ್ಕನ್ನು ಬಾಳೆಹಣ್ಣು.
ಇದು ಬೇದಿ ಬೇದಿ.
ಹೊಡ್ಕ ಇನ್ ಹೊಡ್ಕ ನೀನು ಊರ್ ಬಾಗ್ಲಾಗದಂಗೆ ಹೊಡ್ಕ.
ಅಣ್ಣ ಅಣ್ಣ ಬೇದಿ ಹೋದ್ರೆ ಎಲ್ಲ ಗೊಂಡ್ಗೊಂಡೆ ಕಡ್ಡಿ ತಂಡಿ ಎಲ್ಲ ಕೆದಕ್ತೆ.
ಬೆಳಗ್ಗೆ ಒಂಬತ್ತು ನಲವತ್ತು.
ಒಂಬತ್ತು ನಲವತ್ತು.
ಎಷ್ಟು ಗೆತ್ಕೊಂಬಂದ?
ತೋರ್ಡ್ ಗೆತ್ಕೊಂಬಂದ, ತೋರ್ಡ ತೋರ್ಡ
ಆ
ತೋರ್ಡ್ ಗೆತ್ಕೊಂಬಂದವನೆ, ಸೋತ್ ಬಂದವನ್ ಕಣವ.
ನಾವು ಕೇಳಿದೀವಿ, ಗಂಡ್ಸತ್ ಮುಂಡಿ ಇರ್ತಾವ, ದುಡ್ಡು ಇಸ್ಕೊಂಬಂದ್ ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ.
ಸೋತ್ ಬಂದವನು.
ಯಾಕೆ ಮಾತಾಡ್ತಿದೀಯಾ?
ಯಪ್ಪ, ರಿವೈಂಡ್ ಮಾಡಿ ನೋಡ್ರಪ್ಪ ಒಂದ್ಸಲ.
ಹಂಗಾರ ನೀನು ನಾವೇನ್ ಕುಡುಕ್ ನನ್ ಮಕ್ಕಳ್ರನ್ನ?
ಸಂಜೆ ನಾಲ್ಕು ಐವತ್ತೈದು.
ನಾಲ್ಕು ಐವತ್ತೈದು. ಡಿಸ್ಕಸ್.
ನರಸಿಂಹರಾಜು
ಅನ್ನ
ಹ್ಮ್
ಈ ತಾಯಿ ನಿಮ್ಮ ನಿಮ್ಮ
ಏನು?
ಓಯ್, ಏನು
ಅಲ್ಲಿ ಇಲ್ಲಿ ಅವ್ರಿವ್ರಿಗೆ ಕೊಟ್ರ ಅದಕ್ಕೆ ಮೆಟ್ಟವ್ರ ಹಂಗ್ ಹೋಯ್ತಾವ್ರೆ. ನಿಮ್ಮ ನನ್ಗೆ ಯಾವ ಯಾವ್ದು ನಿನ್ ಇಷ್ಟ?
ನೀನ್ ಬಿ ಪಿ ರೈಸ್ ಮಾಡ್ಕೊಂತಿದೀಯ, ನಾನ್ ರೈಸ್ ಮಾಡ್ಕೊಂತ ಇಲ್ಲ. Cool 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 cool.
ಯಾಕೆ ಯಾಕೆ ಕೂಲು?
Narasimhanna Ballapura.
ಓ I think ಕಳಪೆ ಇದೆ. I think
ನೀನು ಎಷ್ಟು ಹಾಳು ಮಾಡಿ ಮುಂಡಲ್ಲ ನೀನ್ ತಾಯಿನಾಕಿ ಮಿಂಡ್ರಿ ಹುಟ್ಟಿದ್ ಮುಂಡೆ.
Narasimharaju Ballapura.
ನೀನ್ ಎಷ್ಟು ಜನ ಕುಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ ನಿನ್ನಂತ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ. ನೀರ್ ಹಾಕೊಂಡ್ ಕುಡ್ದ್ಬಿಟ್ಟು ನನ್ನ ಮಗನ ಬಿಟ್ಟು ಎಣ್ಣೆ ಕುಡ್ದ್ ನೋಡು ನಮ್ಮ ತಲೆ ತಿನ್ನದ.
ನರಸಿಂಹಣ್ಣ ಬಳ್ಳಾಪುರ.
ತಾಯಿನ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು.
ನಮ್ಮನ್ನ ಏನ್ ಕರ್ಮನಪ್ಪ ಇದು ನಮ್ಮ ಅದ್ದಾಗಿ ಕುಗ್ಗಿತಲ್ಲೋ ನಿನ್ನ ಅದ್ದಾಗಿ ಕುಗ್ಗಿತಲ್ಲೋ.
ಏ ನಾ ಹೇಳಿಲ್ಲ ಕಳಪೆ. Yes okay.
ಅಲ್ಲಿ ಅಷ್ಟೊಂದು ಬೇಜಾರಾಯ್ತನಪ್ಪ ನಮ್ಮ ಮೇಲೆ.
ಇವ್ನ್ ತಗಲ್ಕೊಂಡ ಗ್ಯಾಸ್ಟ್ರಿಕ್.
ಓಕೆ ಕಳಪೆ ಕೊಟ್ಟಕ್ಕೆ
ನೀನು ನನ್ನ ಹತ್ರ ತರ್ಲೆ ಅವನು ಇವನ್ ನಮಸ್ಕಾರ ಸುಮ್ ಸುಮ್ನೆ ನಮಸ್ಕಾರ ಪಂಸ್ಕಾರ ಅಂದ್ರೆ ಹೇಳಕ್ ನಾಲ್ಕನೇ ಇಲ್ದಾಗ ಮಾಡ್ಬಿಡ್ತೀನಿ ನಿನ್ಗೆ. ಏನಕ್ ಮಾಡ್ತಾ ಇರೋ ಮಾತಾಡ್ತಾ ಇರೋದ್ ನಾವು?
ಆಯ್ತು.
ನೀನ್ ನೀನ್ ದೊಡ್ಡ ವಿ ವಿ ಐ ಪಿ ನೀನು. ಬಿ ಎನ್ ಅಂತ ಏನೋ ಬಿ ಎನ್ ಅಂದ್ರೆ?
ಬಿ ಏನು
ಬಿ ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ ಅಂತ.
ಮುಚ್ಚ ಬಾಯ್ ಲೈ. ಮನೆ ಮಳೆ ಬಂದ್ರೆ ನಾಲ್ಕು ತಾಸು ಸೋರ್ತೈತೆ, ಬಕೆಟ್ ಇಟ್ಕೊಂಡು ಓಡಾಡ್ತೀಯ, ನಮಸ್ಕಾರ ಅಂತೆ ನಮಸ್ಕಾರ. ನೀನ್ ಏನೇನ್ ಮಾಡ್ತೀಯ ಏನೇನ್ ಬಿಡ್ತೀಯ
ಹ್ಮ್
ಅಪ್ಪ ಗುರು.
ನಾನು ಇಲ್ಲಿಂದನೇ ಕೂತ್ಕೊಂಡು ನೋಡ್ತೀನಿ.
ಒಂದೆಲ್ಲ ತಾಯಿನ ನನಗೇನ್ ಬೇಕಾಯ್ತು ಬೆಳ ಬೆಳಿಗ್ಗೆ? ಹ್ಮ್ ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ.
ಈಜಿ
ನಮ್ಗೆ ಹಿಂಗೆ ಆಗಿ ಹೋದ್ರೆ ಹೆಂಗೆ ನಾವು ಜೀವನ ನಮ್ದು?
ಹ್ಮ್ ಒಬ್ಬರೇ ಮಾತಾಡ್ಕೊಂತವ್ರು. ಓಕೆ
ಹ್ಮ್ ನಮ್ಮನ್ನೆಲ್ಲ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರು ನಮ್ಮನ್ನೆಲ್ಲ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಹ್ಮ್ ಮಾನ ಮರ್ಯಾದೆ ಐತ ಆನೆ ದೇವ್ರು ಅಂತ ಅವನ್ಯಾರ ತಗರ್ಕೊಂಡವನಾಗ್ಲೇ.
ಹ್ಮ್ ಇನ್ ಎಷ್ಟು ಕುಡ್ದಿರ್ಬೇಕು
ಏನಾಯ್ತು? ಮೈ ಮೇಲೆ ಬಂತು. ಓಕೆ
ಯಾರನ್ನ ಹಿಡ್ಕೊಂಡಲ್ಲಿ ಪಕ್ಕದಾಗ ಹಂಗಿಂಗೆ ಬರ್ತಾ ಚಚ್ಬಿಟ್ರಪ್ಪ ಅವನಿಗೆ.
ಕಾಮೆಂಟ್ರಿ ನೋಡಿ.
ಇನ್ನು ಅವನಿಗೆ ಗಾಳಿ ಹಿಡ್ದಾಗ ಇವ್ ಸ್ವಾಮಿ ಯಾರು ಕಾಣ ನಂಗೆ.
ನಾನು
ಅವಾಗೆಲ್ಲ ಡ್ರಾಯರ್ ಎಲ್ಲ ಸುಟ್ಟ ಹಾಕ್ಯವ್ರಿ.
ನಿಮ್ ಸವಾಸ ಸಾಕು.
ಲೇ ಮಗನೇ,
ನನ್ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಟ್ ಮಕ್ಕಳೇ ಮಗನೇ ಅಂತ ಕರ್ದಿಲ್ಲ.
ಬೆಳಗ್ಗೆ ಎಂಟು ಐದು.
ಓಕೆ ಬೆಳಗ್ಗೆ ಆಯಿತು. ವೇಕಪ್ ಸಾಂಗ್ ಈಗ. Wake up song. Okay ಗುಂಡ ಗಿಲ್ಲಿ ಸಾರಿ ಲಲ್ಲಿ ರತ್ನನ್ ತಮ್ಮ ರತ್ನನ್ ತಮ್ಮ
ಸಂಜೆ ನಾಲ್ಕು ಐವತ್ತೈದು.
ನಿದ್ದೆ ಮಾಡ್ತಾನೆ. ಓಕೆ
ಬಿ ಎನ್ ನರಸಿಂಹರಾಜು ಸತ್ತೋಗ್ಬಿಟ್ಟವ್ರೆ ಬಳ್ಳಾಪುರ.
ನಿದ್ದೆ ಮಾಡ
ಏನ್ ನರಸಿಂಹರಾಜ್ ಸತ್ತೋಗ್ಯಾರ
ಬಳ್ಳಾಪುರ ಹೂವಣ ಸಾಯಂಕಾಲ ಮಣ್ಣು.
ನಿಮ್ಮ ಅವ್ವ ಎಷ್ಟು ಜನ ಕುತ್ಕೊಂಡಿರ್ತಾರ ಮಗನೇ, ನಿನ್ ತಾಯಿನ ನಾಳೆಗಲ್ಲ ನಿಮ್ಮ ಅವ್ವ. ನಾಳೆ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಏಕಮ್ ನರಸಿಂಹಪ್ಪ ನಿಮ್ಮ ಅವ್ವ ಮುಂಚೆ ಹೇಳ್ತಾ ಇದೀಯ. ನಿಮ್ಮ ಅಮ್ಮನ್ ನನ್ ಗೊತ್ತಿದ್ದು ಸತ್ತಾಗ ಮಾಡ್ಬಿಟ್ಟಲ್ಲ ನಿನ್ ತಾಯಿನ.
ಯಾಕೆ ಈ ತರ ಮಾತಾಡ್ತಿದ್ದೀನಿ ನೀನು? ಎಲ್ಕಲ್ಕ ಮಾತು.
ನೀ ನೀನ್ ಮಾತಾಡಿಲ್ಲ ಒಂದು, ನೀನ್ ಆಗ್ಲಿಂದ ಒಂದು ಮಾತಾಡಿಲ್ವಾ?
ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓ ಓ ತಲೆ ನಾನ್ ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಲೆ.
ಯಪ್ಪ
ನೀನ್ ಆಗ್ಲಿಂದ ಮಾತಾಡೇ ಅಲ್ವಾ?
ಯಾರೋ ಬೈದಂಗೆ ಆಯ್ತಂತೆ.
ಏನ್ ಮಾತಾಡ್ತಿರೋದು? ಏನೇನೋ ಮಾತಾಡುತ್ತೆ.
ನಿಮ್ಮ
ಕಂದ
ಓ
ಏ ಬೆಂಕಿ ಗುರು,
ಏನ್ ಮಾಡ್ತಿದ್ಯೋ?
ಚಳಿ ಆಗ್ತಾ ಇದೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆಗ್ತಾ ಉಂಟು ಟವಲ್.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ.
ಹಾ
ನೀನು ಸ್ವಾಮಿನ ನೀನು?
ಹ್ಞೂ ಕಣ, ಯಾಕೋ
ಅದ್ರೊಳಗೆ ಕೈ ಕಂಡು
ಪಂಚೋಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ, ನೀನು ನಿನ್ನ ಸಮೇತ ಸುಟ್ಟು ಹಾಕ್ಬಿಡೋಣ ಅಂತ ಸಿಟ್ಟು.
ಯಪ್ಪ ಗುರು,
ಅಲ್ಲ ಸರ್, ಸರ್ ಅಲ್ಕ ಮತ್
ಸೀರಿಯಸ್ಲಿ ಬೆಂಕಿ ಗುರು. ಆ್ಯಂಡ್ ಫುಲ್ ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್, ಓಕೆನಾ? ಅವ್ರ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿರಿ. ಆ್ಯಂಡ್ ಸೀರಿಯಸ್ಲಿ ತುಂಬ ಚೆನ್ನಾಗುಂಟು.
ಮಾತಾಡ್ಬೇಡ್ರಿ, ಯಾಕೆ ಹೇಳಿ?
ಓಕೆ,
ಕೆಟ್ಟ ಪದ ನಾವು ಆ ಥರದವರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅವೇ ನಾವು
ಕೆಟ್ಟ ಪರಡ
ಸ್ವಾಮಿ ಸ್ವಾಮಿ
ಅಲ್ಲ ರೀ, ರೇ
ಕೆಟ್ಟ ವರ್ಡ್ ಯೂಸ್ ಮಾಡಬಾರ್ದು.
ನಮ್ಗೆ ನಮ್ ಕಷ್ಟ ನಮ್
ಸ್ವಾಮಿ ಒಂದು ನಿಮಿಷ ಕೇಳ್ರಿ ಇಲ್ಲಿ ನಾನು ಹೇಳ್ತಿರೋದು, ನೀವು ಕೆಟ್ಟ ಪದ ಯೂಸ್ ಮಾಡ, ನಾನೇನು ಅವಾಗ್ಲಿಂದ ಕೆಟ್ಟ ಪದ ಯೂಸ್ ಮಾಡದ್ನಾ?
ಹ್ಞೂ
ನಿಮ್ ಒಂದನಾ?
ಏ ಯೂಸ್ ಮಾಡಿದ್ರ ನಿಮ್ಮ ಅನ್ನ ತಿನ್ನ ಮಾತಾಡು.
ನಾಯಿ ನನ್ ಮಗನೇ ತಿನ್ಬಾರ್ದು. ಯೋಲ್ ಇವತ್ತು ತಿನ್ನ, ಯೋಲ್ ತಿಂದಂಗೆ ಅನ್ನ ತಿಂದ್ರೆ ಇವತ್ತು.
ಕಿಚದ್ರ
ಓ ನಿಮ್ ಏಯ್ ಅನ್ನ ತಿನ್ನ ಮಾತಾಡು.
ಊಟನೂ ಮಾಡಂಗಿಲ್ಲ.
ಅನ್ನ ತಿನ್ನೋದು ಏನ್ ತಿನ್ನಕು
ಏಯ್ ಮುಚ್ಚ ಬಾಯಿ ಲೋಪ ನನ್ ಮಗನೇ. ನಮ್ಮನ್ನ ಇಲ್ಲಿ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ, ಇಲ್ಲ ನಮ್ಮ ಮನೆ ಅನ್ನ ಇಲ್ಲ ಗತಿ ಇಲ್ಲ ತಿನ್ನಕ್ಕೆ.
ಸುನಂದಮ್ಮ.
ನರಸಿಂಹಣ್ಣ ನಮ್ಮ ಅನ್ನ ಹಾಕ್ಬಿಡಪ್ಪ ಸಾಯತಕ್ಕ, ಮನೆಗ್ ಬಂದು ಇದು ಬಿಡ್ತೀನಿ, ಮನೆ ಬಾಗ್ಲಾಗ ಇದು ಬಿಡ್ತೀನಿ, ನೀನ್ ಸೇವೆ ಮಾಡ್ಕೊಂಡು ನೀನ್ ಕೈಯಲ್ಲಿ ತೊಳ್ಕೊಂಡು ನೀನ್ ತೊಳ್ಕೊಂಡು ಅಂತ ಬಂದಿಲ್ಲ.
ಸುಮ್ಕಿದ್ ನಾವ್ ಕೆರೆನಾಗ ಹೊಡಿಸ್ಕೊಂಡಂಗ ಆತಲ್ಲ. ನಾವೇನ್
ಅಲ್ಲೋಡು ಅಲ್ಲೋಡು ಯಾಕಯ್ಯ?
ಏನ್ ಕರ್ಮ ಮಾಡಿ ನೋ ನಮ್ಮನ್ನ ಕೆರೆಗೆರೆನಾಗ ಉಯ್ದಂಗ್ ಮಾತಾಡ್ತಾರಲ್ಲ.
Okay, Saturday Sunday episode.
Narasimharaju Ballapura gastric ಜಾಸ್ತಿ.
Gastric ಜಾಸ್ತಿ.
ಅನ್ನ
ಎಸ್ ಎಸ್ ಅನ್ನೋ ಕ್ವಶನಿಗೆ ತಗೊಬಂದಿದ್ದಾರೆ. ಓಕೆ,
ಹ್ಮ್ ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಹಿಂದೆ ಮುಂದೆ ಆದ್ರೆ ಅಂತ ಕಿತ್ಕಂತಾನೆ ಇರ್ತೈತೆ ಯಾವಾಗ್ಲೂ.
ಲೇ ಲೇ ಸ್ವಾಮಿ, ನಿನ್ ತಿಕ ಚಿಕಟ ತೊಳ್ಕೊಂಬಿಡು, ಇನ್ನೊಬ್ರಿಗೆ ಹೇಳಕ್ ಹೋಗ್ಬೇಡ. ನಿನ್ ತೊಳ್ಕೊಂಬಿಟ್ಟು ಆಮೇಲೆ ಇನ್ನೊಬ್ರಿಗೆ ಹೇಳು.
ಯಪ್ಪ. Okay, winners announcement. Narasimharaju win ಪಕ್ಕ. ಎಂಟರ್ಟೈನ್ಮೆಂಟ್ ಆ ರೇಂಜಿಗಿತ್ತು, ಓಕೆನಾ? ವಿನ್ನರ್. ಸೊ ನೋಡಿದ್ರಲ್ಲ, ಸೊ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ. ಆ್ಯಂಡ್ ಆ ಒಂದು ಯೂಟ್ಯೂಬ್ ಚಾನಲ್ನ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಬೇಜಾನ್ ಕಾರ್ಟೂನ್ ವೀಡಿಯೋಸ್ಗಳನ್ನು ಅವರು ಮಾಡಿದ್ದಾರೆ. ಸೊ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿವರೆಗೆ ವಿಡಿಯೋ ನೋಡಿದ್ದೀರಾ ಅಂತಂದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಮುಂದೆ ಕೂಡ ಇದೇ ಥರ ಫನ್ನಿ ವಿಡಿಯೋಗಳನ್ನು ನಾವು ತರ್ತಾ ಇರ್ತೀವಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಇದೀಗ ಸಿಕ್ಕುವ. ಆ್ಯಂಡ್ ಅಲ್ಲಿವರೆಗೂ ಟೇಕ್ ಕೇರ್.
ಕೈ ಏನಾದರೂ ಪ್ರತಿ ಕ್ಷಣ ಜೊತೆಗಿರ್ಬೇಡ.